ಡೆಲ್ಲಿ ವಿರುದ್ಧ ಗೆಲ್ಲಬೇಕಾದ ಪಂದ್ಯವನ್ನ ಸೋತ ಬಳಿಕ ಕೋಪಗೊಂಡರು Pat Cummins. ಬಳಿಕ ನೀಡಿದರು ಸ್ಫೋಟಕ ಹೇಳಿಕೆ, ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ವೈಜಾಗ್ನ ವೈಎಸ್ಆರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಟಾಟಾ ಐಪಿಎಲ್ 2020ರ 10ನೇ ಪಂದ್ಯದಲ್ಲಿ ಡೆಲ್ಲಿ ವಿರುದ್ಧ ಹೈದರಾಬಾದ್ ತಂಡವು ಬರೋಬ್ಬರಿ 7 ವಿಕೆಟ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಇದರೊಂದಿಗೆ ಸತತ 2 ಸೋಲುಗಳನ್ನ ಹೈದರಾಬಾದ್ ಪಡೆ ಕಂಡಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಡೆಲ್ಲಿ ತಂಡದ ನಾಯಕ Axar Patel ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಹೈದರಾಬಾದ್ ತಂಡ ಅತ್ಯಂತ ಕೆಟ್ಟ ಆರಂಭವನ್ನ ಪಡೆದುಕೊಳ್ಳುತ್ತದೆ. ತಂಡದಲ್ಲಿ ಸ್ಫೋಟಕ ದಾಂಡಿಗರಿದ್ದರೂ ಕೂಡ ಪವರ್ ಪ್ಲೇನಲ್ಲೇ ಪ್ರಮುಖ 3 ವಿಕೆಟ್ಗಳನ್ನ ಕಳೆದುಕೊಂಡು ತಂಡ ಭಾರಿ ಕೊಲಾಪ್ಸ್ ಕಾಣುತ್ತದೆ ಸ್ನೇಹಿತರೆ. ಆದಾಗ್ಯೂ ಏಕಾಂಗಿ ಇನ್ನಿಂಗ್ಸ್ ಕಟ್ಟಿದ Aniket Varma ಇಂಪ್ರೆಸಿವ್ ಪರ್ಫಾರ್ಮೆನ್ಸ್ ಅನ್ನ ನೀಡುತ್ತಾರೆ. 41 ಎಸೆತಗಳನ್ನ ಎದುರಿಸಿದ ಈ ಯುವ ದಾಂಡಿಗ 74 ರನ್ ಬಾರಿಸಿ ಎಸ್ಆರ್ಎಸ್ ತಂಡದ ಮಾನವನ್ನ ಕಾಪಾಡಿದರು. ಅಂತಿಮವಾಗಿ ಹೈದರಾಬಾದ್ ತಂಡ 18.4 ಓವರ್ಗಳಲ್ಲಿ ಕೇವಲ 163 ರನ್ ಕಲೆ ಹಾಕಿ ಆಲ್ ಔಟ್ ಆಯಿತು ಸ್ನೇಹಿತರೆ. 300ಕ್ಕೂ ಅಧಿಕ ರನ್ ಬಾರಿಸುವ ವಿಶ್ವಾಸದಲ್ಲಿದ್ದ ಎಸ್ಆರ್ಎಸ್ ಪಡೆಗೆ ಡೆಲ್ಲಿ ಬೌಲರ್ಗಳು ಶಾಕ್ ನೀಡಿದರು. ಡೆಲ್ಲಿ ತಂಡದ ಪರ Mitchell Starc 5 ವಿಕೆಟ್ ಕಬಳಿಸಿ ಮಿಂಚಿದರು. ಗೆಲ್ಲಲು 164 ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತ ಡೆಲ್ಲಿ ತಂಡಕ್ಕೆ ಜಾಕ್ ಫ್ರೆಸರ್ ಮೆಕ್ಗರ್ಗ್ ಹಾಗೂ Faf Du Plessis ಸ್ಫೋಟಕ ಆರಂಭವನ್ನ ಒದಗಿಸಿಕೊಡುತ್ತಾರೆ. ಪವರ್ ಪ್ಲೇನಲ್ಲಿ 54 ನೋ ಲಾಸ್ ಅನ್ನ ಡೆಲ್ಲಿ ತಂಡ ದಾಖಲಿಸಿತು. ಇಲ್ಲಿಂದ ಎಸ್ಆರ್ಎಸ್ ತಂಡವನ್ನ ಪಂದ್ಯದಿಂದ ಸಂಪೂರ್ಣವಾಗಿ ಡೆಲ್ಲಿ ತಂಡ ಹೊರಗಿಟ್ಟಿತು ಅಂತಾನೆ ಹೇಳಬಹುದು. ಅಂತಿಮವಾಗಿ DC ತಂಡ ನಿಗದಿತ ಟಾರ್ಗೆಟ್ ಅನ್ನ ಕೇವಲ 16 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ ಆರ್ಸಿಬಿ ತಂಡದ ಮಾಜಿ ನಾಯಕ Faf Du Plessis ಅರ್ಧ ಶತಕ ಸಿಡಿಸಿದರೆ ಫ್ರೆಸರ್ ಮೆಕ್ಗರ್ 38 ರನ್ ಸಿಡಿಸಿ ಟಾಪ್ 2 ಸ್ಕೋರರ್ ಎನಿಸಿಕೊಂಡರು. ಅತ್ತ ಜೈಶಾನ್ 3 ವಿಕೆಟ್ ಕಬಳಿಸಿ ಮಿಂಚಿದರು. ಇದರೊಂದಿಗೆ ಎಸ್ಆರ್ಎಸ್ ತಂಡ ಈ ಪಂದ್ಯದಲ್ಲಿ 7 ವಿಕೆಟ್ಗಳ ಹೀನಾಯ ಸೋಲು ಕಂಡಿದೆ. ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಎಸ್ಆರ್ಎಸ್ ತಂಡದ ನಾಯಕ Pat Cummins ಕೋಪಗೊಂಡು ಈ ರೀತಿಯಾಗಿ ಹೇಳಿದ್ದಾರೆ. ಈ ರೀತಿಯ ಸೋಲುಗಳು ನಮ್ಮ ಆತ್ಮಸ್ಥೈರ್ಯವನ್ನ ಪರೀಕ್ಷಿಸುತ್ತವೆ. ಇದು ಅಪ್ಸೆಟ್ ತಂದಿದೆ ನಮಗೆ. ತಂಡದ ಎಲ್ಲ ಆಟಗಾರರು ಅದ್ಭುತ ಲಯದಲ್ಲಿದ್ದರೂ ನಾವು ಪದೇ ಪದೇ ಎಡವುತ್ತಿದ್ದೇವೆ. ಸತತ 2 ಪಂದ್ಯಗಳನ್ನ ಸೋತಿರುವುದು ನಿಜಕ್ಕೂ ನಿರಾಸೆ ತಂದಿದೆ ಎಂದು ಕಮಿನ್ಸ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಅಗ್ರೆಸಿವ್ ಅಪ್ರೋಚ್ ನಿಂದ ಬ್ಯಾಟಿಂಗ್ ಮಾಡುವ ಮೂಲಕ 250+ ಟಾರ್ಗೆಟ್ ಸೆಟ್ ಮಾಡಲು ಎದುರು ನೋಡುತ್ತಿದ್ದೇವೆ. ಇದರಿಂದಾಗಿಯೇ ನಾವು ರೆಗ್ಯುಲರ್ ಇಂಟರ್ವಲ್ ನಲ್ಲಿ ವಿಕೆಟ್ ಕಳೆದುಕೊಂಡು ಸಂಕಷ್ಟ ಎದುರಿಸುತ್ತಿದ್ದೇವೆ. ಮುಂಬರುವ ಪಂದ್ಯಗಳಿಂದ ಈ ಮಿಸ್ಟೇಕ್ ಗಳನ್ನ ತಿದ್ದುಕೊಂಡು ಭರ್ಜರಿಯಾಗಿ ಕಮ್ ಬ್ಯಾಕ್ ಮಾಡುತ್ತೇವೆ. ಆದಾಗ್ಯೂ ಇಂದಿನ ಪಂದ್ಯದಲ್ಲಿ ಅನಿಕೇತ್ ರವರ ಆಟ ನನ್ನನ್ನ ಇಂಪ್ರೆಸ್ ಮಾಡಿತು. ಇದು ನಮ್ಮ ತಂಡಕ್ಕೆ ಪಾಸಿಟಿವ್ ಸೈನ್ಸ್ ಆಗಿರಲಿದೆ. ಇದಲ್ಲದೆ ಜೀಶಾನ್ ರವರು ಕೂಡ ಇಂದಿನ ಪಂದ್ಯದಲ್ಲಿ ಅದ್ಭುತ ಬೌಲಿಂಗ್ ಅಟ್ಯಾಕ್ ಸಂಘಟಿಸಿದರು. ಆದರೂ ಕೂಡ ನಾವು ಒಂದು ತಂಡವಾಗಿ ಎಡವುತ್ತಿದ್ದೇವೆ. ಆದರೆ ಮುಂಬರುವ ಪಂದ್ಯಗಳಲ್ಲಿ ಮಿಸ್ಟೇಕ್ ತಿದ್ದುಕೊಂಡು ಕಮ್ ಬ್ಯಾಕ್ ಮಾಡಲಿದ್ದೇವೆ. ಈ ಸೋಲಿಗೆ ಬ್ಯಾಟಿಂಗ್ ವೈಫಲ್ಯವೇ ಪ್ರಮುಖ ಕಾರಣ ಎಂದು ಕಮಿನ್ಸ್ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.